ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ಮೇಡಮ್ ಅವರು ಈ ವಿಶೇಷ ಸಭೆಗೆ ಆಗಮಿಸಿದರೆ ಅವರು ಸಹ ಈ ಸಭೆಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ವಿಶೇಷ ಸಭೆಗೆ ನಮ್ಮ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಕಾವ್ಯರಾಣಿ ಮೇಡಮ್ ಅವರು ಸಹ ಈ ಸಭೆಗೆ ಆಗಮಿಸಿದರೆ ಅವರು ಸಹ ಈ ಸಭೆಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಟ್ಟಣ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ರಾವ್ ಅವರು ಸಹ ಈ ಸಭೆಗೆ ಆಗಮಿಸಿದ್ದಾರೆ. ಅವರು ಸಹ ಈ ಸಭೆಗೆ ಹೃತ್ಪೂರ್ವಕ ಸ್ವಾಗತ.
ಹಾಂ,
ಹೋದ್ ಸತಿ ಇಕ್ಕಿದ್ದು ಬಳಕೆನೇ ಆಗಿಲ್ಲ
ಕಬ್ರಸ್ತಾನ ರುದ್ರಭೂಮಿಗೆ ಅಂತ ಇಟ್ಟಿದ್ದು ಸುಮ್ ಸುಮ್ಮನೆ ಯಾರೋ ಮಾಡ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ ಮಾಡೋದ್ರ ಲೆಕ್ಕಾಚಾರಕ್ಕೆ
ಹ್ಮ್ ಮಕ್ಕಳು ಇಲ್ಲ.
ಸರ್. ಹೋದ್ ಸತಿ ಅಮೌಂಟ್ ಇಕ್ಕಿದ್ರಲ್ಲ ಸರ್ ನೀವು ಕಬ್ರಸ್ಥಾನಕ್ಕೆ ಮತ್ತೆ ರುದ್ರಭೂಮಿಗೆ,
ಮಾಡಿಸ್ಬೇಡ್ರಿ ನೀವು.
ಹ್ಮ್ ಸರ್, ಅಲ್ಲ, ಟೆಂಡರ್ ಕರೀತಾ ಇದಾರೆ ಇಂಜಿನಿಯರ್.
ಅದೇನ್ ಮಾಡಿದೀರಾ ಸರ್ ಅದು ಹೋದ್ ಸತಿ? ಇದೇನ್ ಸರ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗ್ಬಿಡ್ತಲ್ಲ ಸರ್.
ಇಲ್ಲ ಇಲ್ಲ, ಈಗ ನಿನ್ನೆನೂ ಮಾತಾಡಿದ್ದೀನಿ ಅದನ್ನ, ನಿನ್ನೆನೂ ಮಾತಾಡಿದ್ದೀನಿ, ಟೆಂಡರ್ ಕರೆದಿದ್ದೀವಿ ಅಂತ ಹೇಳಿದ್ದಾರೆ.
ಹಂಗಲ್ಲ ಸರ್, ಯಾಕೆ ಯಾಕೆ ಗೊತ್ತಾ, ಈಗ ನಾವ್ ಏನ್ ಹೇಳ್ತಿದೀವಿ, ನೀವು ಏನೇ ಮಾಡ್ಲಿ, ಈಗ ನಾವು ಈ ವರ್ಷಕ್ಕೆ ಬಜೆಟ್ ಮಾಡಿದ್ವಿ, ಈ ವರ್ಷದ ನೀವು ಮಾರ್ಚ್ ಒಳಗೆ ನೀವು ಕ್ಲಿಯರ್ ಅಂತ ಈಗ ಯಾವ ತರ ಬಿಲ್ ಆದ್ರೆ ನೀವೇ ಇದು ಮಾಡ್ತೀರಾ?
ಹ್ಮ್
ಹಾ, ಕ್ಲಿಯರ್ ಅದು ಕ್ಲಿಯರ್ ಮಾಡಿಬಿಡಿ ಸರ್. ಅದು ಯಾವಾಗ್ಲೂ ಮಾಡಿದ್ರಲ್ಲ ಸರ್ ಅದು.
ನೋಡಿ, ಹೋದ್ ಸತಿ ಹತ್ತೊಂಬತ್ತುವರೆ ಲಕ್ಷ ದುಡ್ಡಿದೆ.
ಟೆಂಡರ್ ಎಲ್ಲಿವರೆಗೆ ಆಗಿದೆ ಸರ್ ಅದು?
ಏನು ಫಿಲ್ಟರ್ ವಾಟ್ರಿಗೋ ಏನು ಅಂಗವಿಕಲರಿಗೋ ಅವಕ್ಕೆಲ್ಲ ಆಗ ಇವಾಗ ಇವರೆಲ್ಲ ಹಂಗ ಇವಾಗ ಫಿಲ್ಟರ್ ವಾಟರ್ ಇಲ್ಲ ಇಲ್ಲ ಅಂತಾರಲ್ಲ, ಆ ದುಡ್ಡೆಲ್ಲ ಹಾಕ್ಕೊಡ್ಬೋದಲ್ಲ ಸರ್ ಬಜೆಟ್ ಅಲ್ಲಿ ಇಟ್ಕೊಂಡಿದ್ಮೇಲೆ ಯಾಕೆ ಹಾಕೊಟ್ಟಿಲ್ಲ ಮತ್ತೆ ಅವ್ರಿಗೆ?
ಹೌದು ಸರ್,
ಸುಮ್ಮನೆ ಕೇಳಿ ಕೇಳಿ ಯಾಕಿಲ್ಲ ಅನ್ಸ್ಕೋಬೇಕು ಅವರು.
ಅದೇ ನಮ್ಮ ಇಂಜಿನಿಯರ್ಗೆ ಹೇಳಿದ್ದೀನಿ, ಅವರು ಟೆಂಡರ್ ಕರೆಯೋದಕ್ಕೆ ಇದು ಮಾಡಿದ್ದಾರೆ ಸರ್, ಮಾಡಿಸ್ತೀನಿ ಇಮಿಡಿಯೇಟ್ ಆಗಿ ಅದನ್ನ ಬಸ್ ಸ್ಟ್ಯಾಂಡ್
ಹತ್ತೊಂಬತ್ತುವರೆ ಲಕ್ಷ ಉಪಯೋಗ ಕಚೇರಿಗೆ ಉಪಯೋಗಕ್ಕೆ ಅಗತ್ಯ ಅವಲ್ಲ.
ಐತಲ್ಲ, ಏಳುವರೆ ಲಕ್ಷ ಐತೆ. ಕಚೇರಿಗೆ ಉಪಯೋಗಿಸತಕ್ಕ ಅಗತ್ಯ ಪೀಠೋಪಕರಣ ಖರೀದಿಗಾಗಿ.
ಸರ್. ಪೇಪರ್ ತರಿಸೋ ಅಷ್ಟು ಇದೇನಾಗಿಲ್ಲ ಸರ್. ಇವ್ರೇನ್ ಮಾಡಿದಾರೆ ಗೊತ್ತಾ, ನಮ್ಮ ಸಿಬ್ಬಂದಿಗಳು ಅವ್ರಿಗೆ ಬಿಲ್ ಕೊಟ್ಟಿದ್ದೀನಿ ಸರ್, ಬಿಲ್ ಕೊಟ್ಟಿದ್ದು ಯಾರು ಕೊಡಲ್ಲ ಅಂತ ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಅವ್ರು ಬಿಲ್ ಕೊಟ್ರೆ ಅಲ್ವಾ ಕೊಡೋದು ಅವರು ನಿಮ್ಗೆ? ಎಲ್ಲಿ ಕೊಟ್ಟಿರಾ? ಇನ್ನೊಂದು ಅಂಗಡಿ ನೋಡ್ಕೊಂತಿದ್ರಿ ಅಷ್ಟೇ ನೀವು. ಇವಾಗ ಮೊನ್ನೆ ಉಮಾ ಸ್ಟೋರಾಗ ಬಿಲ್ ತಂಬತ್ತಿದ್ರಿ, ಇನ್ನೊಂದು ಅಂಗಡಿಗೆ ಹೋದ್ರೆ ಅವಾಗಲೇ ನೀವು ಯಾಕೆ ಹಂಗ್ ಮಾಡ್ತೀರಾ?
ಅವರು ಏನ್ ಗೊತ್ತಾ ಸರ್, ಅದು ಅಲ್ಲಲ್ಲ, ಅವರು ಹಿಂದೆ ಹಾ ಬಿಲ್ ಅಲ್ಲ ಮೇಡಮ್, ಅವರು ಹಿಂದೆ
ಅವ್ರಿಗೆ ಬಿಲ್ ಕೊಟ್ಟಿದ್ರೆ ಅದಕ್ಕೆ ಬೇರೆ ಅಂಗಡಿಗೆ ಹೋದ್ರು.
ತಡ್ರಿ, ಅವರು ಉತ್ತರ ಹೇಳಿ
ಪ್ರಯಾಗರಾಜ್
ಸರ್, ಅವ್ರು ರಾಷನ್
ಫಸ್ಟು.
ಅಲ್ಲಲ್ಲ, ನಾನು ಮಾತಾಡಿದೆ, ಪ್ರಯಾಗ್ರಾಜ್
ಕೊಡಲ್ಲ ಅಂದ್ರು.
ಮೇಡಮ್ ಅವರೇ, ಮೇಡಮ್, ಆ ಪ್ರಶ್ನೆಗೆ ಉತ್ತರ ಹೇಳಿ ತಡ್ರಿ.
ಹೋಗಿದ್ರು ಅವರು, ಅವ್ರು ಯಾರೋ ಬೇರೆ ಇದ್ದಾರೆ, ಪ್ರಯಾಗ್ರಾಜ್ ಹೋಗಿದ್ರಂತೆ ಅವರು, ಯಾರೋ ಭದ್ರೇಶ್ ಅವರು. ಅವ್ರೇನ್ ಮಾಡಿದ್ರೆ ಯಾರೋ ಬೇರೆ ಕುಂಟಿಸ್ ಹೋಗಿದ್ರು ಅಂಗಡಿನಲ್ಲಿ, ಅವ್ರಿಗೆ ಗೊತ್ತಿಲ್ದೇನೆ ಅವ್ರು ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಹೊಡೆದ್ರು.
ಸರ್, ಮೊನ್ನೆ ನಡೆದ ಘಟನೆ ಪ್ರಯಾಗ್ರಾಜ್ಗೆ ಹೋಗಿಂದ ಬಂದು ನಾನು ಫೋನ್ ಮಾಡಿ ಹೇಳಿದ್ಕೆ ಕೊಟ್ಟು ಕಳಿಸ್ದ ಅವಯ್ಯ.
ಅಲ್ಲಲ್ಲ, ಈಗ ಅವರೇ ಬಂದಿದ್ದಾರೆ.
ನೀವು ಇರ್ಲಿಲ್ಲ, ಯಾರು ಇರ್ಲಿಲ್ಲ, ಆಳೆ ಇಲ್ಲ ಅಂದಿದ್ದು ನಾನು ಹೋಗಿ ಹೇಳಿದ್ದು ಕೊಟ್ಟು ಕಳಿಸ್ದ. ಅದೇ ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಸತಿ ಬೇರೆ ತಗೊಂಬಂದಿದ್ದ ಯಾರು ಸೈನ್ ಹಾಕ್ಸ್ಕೊಳಕ್ಕೆ.
ಹಾ
ನೋಡಿ, ಲಕ್ಷ ಗಟ್ಟಲೆ ಬರುತ್ತೆ ಪಂಚಾಯತಿಗೆ, ತೋರಿಸ್ರಿ ಒಂದು ಐದು ಲಕ್ಷದ ಒಂದೇ ಸತಿ.
ಇಲ್ಲ, ಅದು ಕೊಡ್ತಾರೆ.
ನಿಮ್ಗೆ ಏನೇನ್ ಬೇಕು ಇಟ್ಕೊಳ್ರಿ, ಲೆಡ್ಜರ್ ಯಾರ್ಯಾರಿಗೆ ಬೇಕು ಯಾರ್ಯಾರಿಗೆ ಕೊಡ್ರಿ ಅಂತೇಳಿ.
ಇಲ್ಲಿ ಏನಾಯ್ತು ಗೊತ್ತಾ,
ಸಾರ್ವಜನಿಕರು ನಮ್ನೆಲ್ಲ ಮರ್ಯಾದೆ ಹೋಗ್ ಮಾಡ್ತೀರ, ಪೇಪರ್ ಇಲ್ಲ ಆಳೆ ಇಲ್ಲ ಅಂತೇಳಿ.
ಇಲ್ಲ ಇಲ್ಲ ಆಯ್ತು, ತರಿಸ್ತಾ ಇದ್ದೀನಿ ಸರ್. ಏನ್ ಗೊತ್ತಾ, ದಾಸ್ತಾನು ಇಲ್ಲಿ ಬಿಲ್ಡಿಂಗ್ ಇಲ್ಲ ಇಟ್ಕೊಳ್ಳೋದು ಬಂದು ಖರ್ಚಾದ ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಮಾಡ್ತಾರೆ.
ಡಾಕ್ಯುಮೆಂಟ್ ಇದಾವೆ ಸರ್, ಹುಷಾರ್, ಬಿಲ್ಡಿಂಗ್ ಇಲ್ಲ ಅಂತೇಳಿ. ಸಾರ್ವ ಸಾರ್ವಜನಿಕರು ಖಾತೆ ಪಾಣಿಗಳಿದಾವೆ, ಏನಾದ್ರು ಆಗ್ಬಿಟ್ಟವ ಆಮೇಲೆ.
ಅಲ್ಲಲ್ಲ, ಅದಕ್ಕೆ ಅವನ್ ಜೋಪಾನಾಗಿ ಇಟ್ಕೊಂಡಿದ್ವಿ ಬೀರುನಲ್ಲಿ.
ಅದು ಈ ಕಡೆಗೆ ಜಾಗ ಐತೆ, ಇದು ಈ ಕಡೆಗೆ ಜಾಗ ಇಲ್ಲ ಸರ್.
ಅಲ್ಲಲ್ಲ, ಎಲ್ಲ ಮೆಟೀರಿಯಲ್ ತಂದು ಹಾಕೊಂಡು ಎಲ್ಲಿದೆ ಜಾಗ ಹೇಳಿ ಸರ್.
ಏನ್ ಈ ಕಡೆಗೆ ಏನಾಯ್ತು ಸರ್ ನಿಮ್ಗೆ?
ಸರ್, ಇಷ್ಟೆಲ್ಲ ಫರ್ನಿಚರ್ ತಗೊಂತೀರ, ಒಂದು ಬೀರು ಎಕ್ಸ್ಟ್ರಾ ತಗೊಳ್ಳಿ ಸರ್ ಅವನ್ನ ಇಡೋಕ್ಕೆ.
ನಾವು ಬೀರು ಇಡೋದಕ್ಕೇನಾಗಿದೆ ಗೊತ್ತಾ,
ಹಾ.
ಇರ ಬೀರ್ಗೆ ಇಕ್ಕಕ್ ಜಾಗ ಇಲ್ಲ
ಅದಾಗಿದೆ
ಮತ್ತೆ ಅದನ್ನ ತೆಗೆದಾದ್ರೆ
ಅವೇ.
ಖಾಲಿ ಆದ್ರೆ ತಾನೇ ತರಿಸ್ತಾ ಇದೀವಿ.
ಇಟ್ರಿ, ಎರಡು ಮಾಡೋದಪ್ಪ.
ಇಲ್ಲ ಆಯ್ತು, ಈಗ ಮುಂಜಾಗ್ರತೆ ಏನ್ ಮಾಡೋದು ಗೊತ್ತಾ ಅವರು?
ಎತ್ತು ತಂದಾರು ಇಕ್ಕಲ್ಲ, ಇರೋಕ್ಕೂ ಇಕ್ಕಲ್ಲ ಅಂದ್ರೆ ಏನ್ ಹೇಳೋಣ?
ಅಡ್ವಾನ್ಸ್ ಆಗಿ ಇನ್ನೂ ಎರಡು ನಾಲ್ಕೈದು ದಿನ ಇದ್ದಾಗ ಅಡ್ವಾನ್ಸ್ ಅಲ್ಲ sir, A ಬಿ ಸಿ ಟೆಂಡರ್ ಕರೆದಿದ್ವಲ್ಲ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿರ್ತೀವಿ, ಟೆಂಡರ್ ಕರೆದಿದೀವಿ ಅಂತಂದ್ರೆ ಪೇಪರ್ ನೋಟಿಫಿಕೇಶನ್ ಕೊಟ್ಟಿರ್ತೀವಿ, ಅದು ಪಬ್ಲಿಸಿಟಿ ಆಗಿದೆ.
ಆ ನಾಯಿ ನಾಯಿ ಗೊತ್ತಾಗುತ್ತೆ, ಅವ್ರು ಇವ್ರು ಅಲ್ಲಿ ಇಲ್ಲಿ ಮಾತಾಡೋದ್ರೆ ಕಮ್ಮಿ ಆಗುತ್ತೆ ಅದು.
ಅದಾದ್ರೇನೆ ಜನಗಳು ಇದು ಮಾಡೋಕ್ಕಾಗೋದು, ಟೆಂಡರ್ ಹಾಕೊಳಕ್ಕಾಗೋದು, ಎಲ್ಲ ಪ್ರಚಾರ ಆಗಿದೆ. ಆದ್ರೂ ಯಾರು ಭಾಗವಹಿಸಿಲ್ಲ. ಮೇಡಮ್ ಅವರು ಉಪಾಧ್ಯಕ್ಷರು ಅಧ್ಯಕ್ಷರು ಡಿ ಸಿ ಮೇಡಮ್ ಮೀಟಿಂಗ್ ಕರೆದಿದ್ರು. ಆಗ ಬಂದಾಗ ನಾಯಿಗಳ ಬಗ್ಗೆ ಚರ್ಚೆ ಮಾಡಿದ್ರು.
ಕೇಳಿದ್ವಿ, ಆದ್ರೂ ಹಂಗಾರ ಹ್ಮ್ ಎಲ್ಲ ಪ್ರತಿಯೊಂದು ಇದ್ರಲ್ಲೂ ಕೇಳಿದಾರೆ ಅವರು.
ಇದೊಂದೇ ಹುಳಿಯಾರ್ದೊಂದೇ ಅಲ್ಲ, ಎಲ್ಲಾ ಕಡೆ ಪ್ರಾಬ್ಲಮ್ ಆಗ್ತಾ ಇದೆ. ಹಾ, ಹಂಗಾಗಿ ಎಲ್ಲಿನೂ ಇದು ಸಸ್ಯ ಅಧ್ಯಯನ ಪ್ರವಾಸಕ್ಕೆ ಇದೆ, ಅಧ್ಯಯನ ಪ್ರವಾಸಕ್ಕೆ ಇದೆ ಸರ್. ಈ ಬಜೆಟ್ ಅಲ್ಲಿ ಪ್ರವಾಸ ಮಾಡಿಲ್ಲ
ಅದು ಯಾವ್ದೋ ಒಂದು ಗ್ರಾಮ ಪಂಚಾಯತಿ ಮೊನ್ನೆ ನ್ಯೂಸ್ ಅಲ್ಲಿ ನೋಡಿದ್ವಿ ಸರ್, ಬಹಳ ಚೆನ್ನಾಗಿ ಮೇಂಟೈನ್ ಒಂದು ಪೇಪರ್
ಮಾಡೋಕ್ಕೆ ಆ ರೀತಿ ಸವಲತ್ತುಗಳು ನೀವು ಇನ್ನೂ ಏನು ಕೊಟ್ಟಿಲ್ಲ. ಹುಳಿಯಾರಲ್ಲಿ ಕುಡಿಯೋ ನೀರಿನ ಸೊಸೈಟಿ ಕೊಟ್ಟಿಲ್ಲ. ಆಸ್ತಿ ತೆರಿಗೆ ಮಾಡೋದು ಈಗ ಆಗಿದೆ, ಆಸ್ತಿ ತೆರಿಗೆ ಆಗಿದ್ರೆ ಸಾಕು. ಈಗ ಜನ ಈಗ ನಿಮಗೆ ಪೆನಾಲ್ಟಿ, ಡಬಲ್ ಟ್ಯಾಕ್ಸ್ ಅದು ಇದು ಅದಕ್ಕಾಗಲೇ ಮುಂದೋಗಿದ್ದಾರೆ. ಮತ್ತೆ ಪರಿಷ್ಕರಣೆ ಮಾಡೋದು ಅಂದರೆ ಅವರು ಬಾಡಿಗೆ ಮನೆ ಇರಬೇಕಾಗತ್ತೆ, ಮನೆ ನಿಮ್ಗೆ ಬರ್ಕೊಟ್ಬಿಟ್ಟು.
ಸರ್. ಈಗ ಇದೇನಾಗಿದೆ ಅಂದ್ರೆ ಪ್ರತಿ ವರ್ಷನೂ ಟ್ಯಾಕ್ಸ್ ಅನೌನ್ಸ್ಮೆಂಟ್ ಮಾಡ್ಕೋಬೇಕು ಅನ್ಕೊಂತಿದೆ ಅಲ್ಲಲ್ಲ.
ಇದೇ ಇದೆ, ನೀವು ಆ ರೀತಿ ಕೊಟ್ಟಿಲ್ವಲ್ಲ.
ಈಗ
ನೀವು ಯಾ ನೀವು ಹೋಗ್ಲಿ twenty four hour twenty four into seven ನೀವು ಯಾವಾಗ ಯಾವ ವಾರ್ಡಿಗೆ ಎಷ್ಟು ದಿವಸಕ್ಕೋಸ್ಕರ ನೀರು ಕೊಡ್ತಾ
ನಮಸ್ಕಾರ.
ಸರ್ ದುಡ್ಡು ಎಷ್ಟಿದೆ ಸರ್ ಇವಾಗ?
ಇದ್ರೆ ಅದನ್ನ ಹೇಳಿ, ಪ್ರಾಮಾಣಿಕವಾಗಿ ಹೇಳಿ, ಹೇಳಿ
ಈಗ ಮಾಜಿ ಅಧ್ಯಕ್ಷ ಹೇಳಿದ್ರು, ಆರು ತಿಂಗಳಿಂದ ಒಂದು ವಾರ್ಡಿಗೆ
ಅಕೌಂಟ್ಗಳಲ್ಲಿ ದುಡ್ಡು ಎಷ್ಟಿದೆ?
ಸರ್ ದುಡ್ಡಿಗೆ ತೊಂದರೆ ಇಲ್ಲ, ದುಡ್ಡಿದೆ
ನೀರೇ ಕೊಟ್ಟಿಲ್ವ ಅಂತ.
ಅಲ್ಲಲ್ಲ, ಈ ಬಡ್ಜೆಟ್ ಮಾಡೋಕ್ಕಿಂತ ಮುಂಚೆ ದುಡ್ಡು ಎಷ್ಟಿದೆ?
ಹೇಳಿ.
ಅಮ್ಮ. ಈಗ ಅಕೌಂಟ್ಸ್ ಡೀಟೇಲ್ಸ್ ಕೊಡಮ್ಮ. General fund, S C S, water ಎಷ್ಟೆಷ್ಟಿದೆ ಅಂತ ಅಂದ್ಬಿಟ್ಟು ಡೀಟೇಲ್ಸ್ ಕೊಡು
ಅದು ಖರ್ಚು ಮಾಡಿ ಬಡ್ಜೆಟ್ ಹೊಸ ದುಡ್ಡು ಬರೋ ಲೆಕ್ಕಾಚಾರಕ್ಕೆ ಬಡ್ಜೆಟ್ ಮಾಡಬೇಕಾಗಿರೋದು. ನೀವು ಹಳೇದು ಇಟ್ಕೊಂಡು ಹೊಸದು ಇಟ್ಕೊಂಡು ಅದೇನು ಬಡ್ಜೆಟ್, ಇನ್ನೇನು ಬಡ್ಜೆಟ್ ಮಾಡ್ತೀವಿ?
ಹಳೇದೇ ಇಟ್ಕೊಂಡು
ಯಾರೋ ಒಬ್ಬ ಒಂದು ಖರ್ಚು ಮಾಡ್ತಾನೆ ಬಿಡ್ರಿ.
ಈಗ ಒಂದು ಕಾಮಗಾರಿ ನಿರ್ವಹಿಸಂಗಿಲ್ಲ,
ಇರೋ ದುಡ್ಡು ಖರ್ಚು ಮಾಡಿದ್ರೆ
ನಾವು ಹೊಸತಿ ಬಡ್ಜೆಟ್ ಮಾಡಿದ್ರಲ್ಲ,
ಒಂದು ಯಾವ್ದು ಊರಿನ ಅಭಿವೃದ್ಧಿಗೋಸ್ಕರ
ಮತ್ತೆ ದುಡ್ಡು ಹೋಗ್ತದೆ
ಆ ಖರ್ಚು ಹಾಕಕ್ಕೆ ಅಲ್ವಾ ಅದು ದುಡ್ಡು ಕಲೆಕ್ಷನ್ ಆಗಿರೋದು
ನಿರ್ವಹಿಸಂಗಿಲ್ಲ, ನೀವು ಏನಕ್ಕೆ ಇಟ್ಕೊಂಡಿದ್ದೀರಾ?
ಸರ್. ಈಗ ಏನು ಸರ್ಕಾರದ ಅನುದಾನಗಳು ಬಂದಿದೆಯೋ ಆ ಅನುದಾನಗಳಿಗೆಲ್ಲನ ಇಮಿಡಿಯೇಟ್ ನಾವು ಆಕ್ಷನ್ ಪ್ಲಾನ್ ಮಾಡಿ ನಿಮ್ಮ ಕೌನ್ಸಿಲ್ ಬಾಡಿನಲ್ಲೇ ಮಾಡ್ಕೊಂಡು
ಸರ್. ಅನುದಾನ ಎಲ್ಲ
ಯಾವಾಗ ಮಾಡ್ತೀರಾ ಸರ್?
ಅಪ್ರೂವಲ್ ತಗೊಂಡು ಟೆಂಡರ್ ಕರೆದಿದ್ದೀವಿ, ಟೆಂಡರ್ ಕರೆದು ಮಾಡ್ತಾ ಇದೀವಿ.
ಅನುದಾನ ಅನುದಾನ ಎಲ್ಲ ಮುಗಿಸಿ ಖಾಲಿ ಆಗಿದೆಯಾ?
ಅಲ್ಲ, ಯಾವಾಗ ಮಾಡ್ತೀರಾ?
ಆಗ್ತಾ ಇದೆ, ವರ್ಕ್ ಆಗ್ತಾ ಇದೆ.
ಎಲ್ಲಾಗ್ತಿದೆ ಸರ್,
ಯಾವುದು ಅನುದಾನ ಇಲ್ಲ.
ಎಲ್ಲಿ ಸರ್ ಉಳಿಕೆ ಅಮೌಂಟ್ ಇಂದ?
ವರ್ಕ್ ಎಲ್ಲ ಆಗ್ತಿದೆ ಸರ್.
ಇವಾಗ ಹದಿನೈದು ಹದಿನಾಲ್ಕನೇ ಹಣಕಾಸಿನಲ್ಲಿ ಟೆಂಡರ್ ಆಗಿ ಟ್ವೆಂಟಿ ಫೋರ್ ಟ್ವೆಂಟಿ ಪರ್ಸೆಂಟ್ ಎಲ್ಲ ಉಳಿಕೆ ಅಮೌಂಟ್ ಇಂದ ಟೆಂಡರ್ ಕರೆದ್ರೆ ಒಂದು ನಲ್ವತ್ತು ಲಕ್ಷ ದುಡ್ಡಿದೆ ನಿಮ್ಮ ಹತ್ರ.
ಯಾವಾಗ ಮಾಡ್ತಾ ಇದ್ದೀರಾ?
ಇಟ್ಕೊಂಡು ಪೂಜೆ ಮಾಡ್ತಿದ್ದೀರಾ,
ಒಂದು
ಇಲ್ಲ ಇಲ್ಲ, ಈಗ ಏನಾಗಿದೆ ಸರ್, ಇನ್ನು ಇಲ್ಲ ಇನ್ನು
ಇಟ್ಕೊಂಡು ಪೂಜೆ ಮಾಡ್ತೀರಿ ಸರ್. ಒಂದೂವರೆ ವರ್ಷ ಆಯ್ತು ಅಲ್ಲ ದುಡ್ಡು ಬಂದದು.
ಅಲ್ಲ, ಇವ್ರು ಬೈದ್ ಬಂದೇ ಇವರು ಐದಾರು ತಿಂಗಳಾಯ್ತಲ್ಲ, ನೀವು ಗಮನಕ್ಕೆ ತಂದು ಅಲ್ಲ, ನೀವೇನ್ ನಿರ್ಣಯ ತಾಡ್ತೀರಿ ಇಲ್ಲಿವರೆಗೂ?
ಸರ್ ಫೋರ್ಟಿಂಗ್ ಫೈನಾನ್ಸ್ ಒಂದ್ ನಿಮಿಷ ಸರ್. ಫೋರ್ಟಿಂಗ್ ಫೈನಾನ್ಸ್ ಅಲ್ಲಿ ಮೂವತ್ ಇಪ್ಪತ್ತೆಂಟು ಲಕ್ಷ ಇದ್ದಿದ್ದ ಏನ್ ಮಾಡಿದ್ವಿ ನಾವು, ಇದಕ್ಕೆ ಹಾಕೊಂಡಿದ್ವಿ.
ಸಂಪು ಉಪಯೋಗಿಸ್ಕೊಂಡು ನೀವು ಆಯ್ತು. ಹಾ,
ಅಮೃತ ಟೂ ಪಾಯಿಂಟ್ ಜೀರೋ ನಲ್ಲಿ ನಾವು ಇದನ್ನ ಕೊಡಬೇಕು, ವಂತಿಗೆ ಕೊಡಬೇಕು.
ನೀವು ಬಂದಿ ಅಂತ
ಅದು
ಅಲ್ಲಿ ನೀವು ನೀವು ಏಕಾಏಕಿ ಹಾಕಬೋದ ನೀವು?
ರಂಗಣ್ಣ ಹತ್ರ ಗೊತ್ತಿಲ್ಲ ಕಣ್ರಿ
ಇಲ್ಲ, ಹೌದು ಸರ್, ಅದು ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡಿಸ್ಕೊಂಡೇನೆ ಡಿ ಸಿ ಕಳಿಸಿ, ಡಿ ಸಿ ಹಿಂದೆ ವಿಶೇಷ ಸಭೆಯಲ್ಲಿ ಆಗಿದೆ.
ಸದಸ್ಯರು ಕರೆದು ಬಡ್ಜೆಟ್ ಅದು ಮೀಟಿಂಗ್ ಕರೆದು ಕೇಳೋ ಅವಶ್ಯಕತೆ ಇಲ್ವಾ? ಯಾರ ಮೀ ಆ ಮೀಟಿಂಗ್ ಅಲ್ಲಿ
ಅದನ್ನ ಅಪ್ರೂವ್ ಮಾಡಿಸ್ಕೊಂಡೇನೆ ಡಿ ಸಿ ಮೇಡಮ್ ಕ್ರಿಯೋಜನದ ಅಪ್ರೂವಲ್ ತಗೊಂಡೆ ನಾವು ಅದನ್ನ ವಂತಿಗೆ ಕೊಟ್ಟಿರೋದು. ಅದು ಫೋರ್ಟೀನ್ ಫೈನಾನ್ಸ್ ಇಪ್ಪತ್ತೆಂಟು ಲಕ್ಷ. ಈಗ ಅಮೃತ್ ಟೂ ಪಾಯಿಂಟ್ ನಲವತ್ತ ಆರು ಲಕ್ಷ ನಲವತ್ತಾರು ಕೋಟಿನಲ್ಲಿ ವರ್ಕ್ ನಡೀತಾ ಇದೆ ಸರ್.
ಅದು ರಸ್ತೆಗೆ ಇದ್ದಿದ್ದು ನೀರಿಗೆ ಅಂತ ಇದ್ದಿದ್ದು ಅದು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ
ಅಲ್ಲ, ಅದು ಸೇವಿಂಗ್ಸ್ ಅಮೌಂಟ್ ಇತ್ತಲ್ವಾ?
ಸೇವಿಂಗ್ಸ್ ಅಮೌಂಟ್ ಏನಕ್ಕೆ ಅಂತ ಇದ್ದಿದ್ದು? ರಸ್ತೆ ಚರಂಡಿಗೆ ಅಂತ ಇದ್ದಿದ್ನ ನೀವ್ ಯಾಕೆ ಇದಕ್ಕೆ ತಗೊಂಡ್ರಿ?
ಹೌದು ಹೌದು, ನೀರಿಂದ ಇದೆಯಲ್ಲ, ನೀರಿಂದ ಅಮೃತ್ ಟೂ ಪಾಯಿಂಟ್
ನೀರಿಂದ ಐತಮ್ಮ, ನೀರಿನ ನೀರಿಗೆ ತಗೋಬೇಕು.
ಸರ್. ಇದು ನೀವು ಟೆಂಡರ್ ಬಗ್ಗೆ
ನೀನ್ ಅಲ್ಲ ಚರಂಡ್ ರೋಡಿನ ತಗೊಂಡೋಗಿ ನೀರ್ಗೆ ಹಾಕಕ್ ಬರಲ್ಲ ದುಡ್ಡು ನೀವು.
ಅಲ್ಲ, ರೋಡಿಂದೆಲ್ಲ ನೀರಿಗೆ ತಾನೇ ಹಾಕಿರೋದು, ಇವಾಗ ನೀರಿಗೆ ಕಟ್ಟಕ್ ಹಾಕಿರೋದು.
ನೀವೆಲ್ಲ ಚರ್ಚೆ ಮಾಡ್ತಿದೀವಲ್ಲ, ಸಂಬಂಧಪಟ್ಟ ಅಧಿಕಾರಿ ನೀವು ಕರ್ಸ್ಕೊಳೋದು. ಇವತ್ತು ಬಜೆಟ್ ಅಂತ ಇದೆ, ನಾವ್ ಇದೆಲ್ಲ ಮಾತಾಡ್ತಾ ಇದೀವಿ, ಟೆಂಡರ್ಗಳ ಬಗ್ಗೆ ಮಾತಾಡ್ತಾ ಇದೀವಿ. ಇದಕ್ಕೆ ಸೂಕ್ತ ಮಾಹಿತಿ ಕೊಡೋರು ಯಾವ ಅಧಿಕಾರಿಗಳು ಯಾರು?
ಹಂಗಾರೆ ಯಾವ್ದು ಉಳಿತಾಯ ಅಮೌಂಟ್ ಇಲ್ಲ ಸರ್?
ನಿಮ್ದೆಲ್ಲ ಫಸ್ಟ್ ಹೈಯೆಸ್ಟ್ ಕಟ್ಟಿಂಗು
ಇಂಜಿನಿಯರ್ ಇಲ್ವಲ್ಲ ಅಲ್ಲಿ.
ಅದೇನಪ್ಪ ಹೇಳ್ತಿರೋದು?
ಫೈನಾನ್ಸ್ ಮತ್ತೆ ಎಸ್ ಎಫ್ ಸಿ ಅವೆಲ್ಲ ಈಗ ಏನಾಗಿದೆ, ವರ್ಕ್ ಆನ್ಗೋಯಿಂಗ್ ಅಲ್ಲಿ ಇದೆ.
ಹಾ. ಹಾ.
ಅವನ್ನೆಲ್ಲ ನಾವು ಬಿಲ್ ಕೊಟ್ಟು ಉಳಿಕೆ ಆದ ಅಮೌಂಟ್ ಸೇವಿಂಗ್ಸ್ ಅಮೌಂಟ್ಗೆ ಮತ್ತೆ ನಾವು ಕ್ರಿಯೋಜನೆ ಆಕ್ಷನ್ ಪ್ಲಾನ್ ಮಾಡ್ಬೇಕಲ್ಲ, ಅವು ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಡಿ ಸಿ ಕಳಿಸಿ ಅಪ್ರೂವಲ್ ತಗೊಂಡು ಟೆಂಡರ್ ಕರೆಯೋಣ ಸರ್, ಮಾಡೋಣ ಅದನ್ನ.
ಯಾವಾಗ ಮಾಡ್ತೀರಾ ಅಂತ ಅದು ಬೇಕಲ್ಲ. ನಾವೆಲ್ಲ ಪೂರ್ತಿ ಮನೆಗಳಿಗೆ ಹೋದಾಗ ಕರೀತೀರಾ, ಹೆಂಗೆ ಊರೆಲ್ಲ ಹಾಳಾದ್ಮೇಲೆ ಕರೀತೀರಾ?
ಇನ್ನೊಬ್ರು ಬಂದ್ರೆ ಹೆಸರು ಬರ್ಲಿ ಅಂತ ನೀವು ನಮಗೆ ಬೇಡ.
ಬೇಡ. ಊರಲ್ಲಿ ಕೊಚ್ಚೆಗಳು ಚರಂಡಿಗಳಿಂದ ನಾರ್ತಾ ಇದೆ, ಮನೆ ಬಾಗಿಲಾಗೆಲ್ಲ ಕೆರೆ ನಿಂತ ನಿಂತ ನೀರು. ಆದ್ರೆ ಅದನ್ನ ಯಾರು ಗಮನ ಹರಿಸಲಿಲ್ಲ. ನೀವು ಹಣ ಇಟ್ಕೊಂಡ್ಬಿಟ್ಟು ಒಳ್ಳೆ ಊದ್ಬತ್ತಿ ಸಚ್ಚಿರಿ ಹೇಳ್ಬೇಕಂದ್ರೆ ಆಕ್ಷನ್ ಪ್ಲಾನ್ ಮಾಡಬೇಡಿ. ಇಂಜಿನಿಯರ್ ಬಂದಿಲ್ಲ ಅಂತ ನೀವು ಹೇಳ್ರಿ, ಚೀಫ್ ಆಫೀಸರ್ ನಮ್ಗೆ ಹೇಳಿಲ್ಲ ಅಂತ ಅವ್ರು ಹೇಳಿ.
ಅಲ್ಲ, ನೀವು ಇರೋರೊಬ್ರು ಬರೀ ಚಿನಾಳಿ ಮೀಟಿಂಗ್
ನಮ್ಮನ್ನ ಏನ್ ಮಾಡಿದ್ರೆ ಅಂದ್ರೆ ನಮ್ಮನ್ನ ಸಭೆ ಕರೆದು ನಮ್ಮನ್ನ ಗೌರವಿಸೋಕೆ ಹೇಳ್ಬೇಕಂದ್ರೆ
ಇಂಜಿನಿಯರ್ ಸಾಲ ಮಾಡ್ಕೊಡಪ್ಪ.
ಈಗ
ಸಭೆ ಮಾಡೋದ್ ಬೇಡ. ಅವ್ರು ಹಿಂಗ್ ಕನ್ಸರ್ನ್ ಅಧಿಕಾರಿಗಳು ಕರೆಸಿ ಅದ್ ನಿರ್ಣಯ ನಮ್ಗೆ ನಾವ್ ಏನ್ ಕೇಳೋದಕ್ಕೆ ನಾವು ಉತ್ತರ ಕೊಟ್ಟು ನಮ್ಗೆ ಮಾಡಿ ಮಾಡೋದ್ ಬೇಡ ಅವ್ರು. ನೀವು ಯಾಕೆ ಸುಮ್ಮನೆ ಪ್ರತಿ ಸಾರಿ ಅದೇ ಕೆಲಸ ನಮ್ಗೆ?
ನಾವು ಕೇಳ
ಇದೆ, ಎಲ್ಲರಿಗೂ ಮೆಮೊ ಹಾಕಿದೀವಿ. ನಾನ್ ಬೆಳಗ್ಗೆನೆ ಹೇಳಿದೀನಿ ಫೋನಲ್ಲಿ ಮಾತಾಡಿದಾಗ.
ಬೇಡ ಸರ್, ನೀವು ಪ್ರೆಸ್ ಮಾಡಿ.
ಅವ್ರಿಗೆ
ಅವ್ರೇನೋ ಕಾರಣ ತಿಳಿಸಿದಾರಾ? ಯಾಕೆ ಬರಕ್ಕಾಗಲ್ಲ ಅಂತ?
ಅವ್ರಿಗೆ ಆಸಕ್ತಿ ಇಲ್ಲ ಇಲ್ಲಿ ಬರಕ್ಕೆ.
ಆಸಕ್ತಿ ಇಲ್ಲ
ಆಯ್ತಾ ಆಯ್ತಲ್ಲ, ಅವ್ರನ್ನ ಇಟ್ಕೊಂಡು ಕೆಲಸ ಮಾಡಕ್ಕೂ ಆಗಲ್ಲ. ಈಗ ಆಸಕ್ತಿ ಇದ್ದವ್ರನ್ನ ಇಲ್ಲಿ ಸಭೆ ಕರೆದು ಪ್ರಯೋಜನ ಏನೈತೆ?
ಯಾಕೆ ರೆಸಲ್ಯೂಷನ್ ಮಾಡಿಸ್ರಿ, ಬೇಡ ಅಂತ ಹೇಳಿ.
ಮಾ- ಮಾಡಿ ರೆಸಲ್ಯೂಷನ್ ಮಾಡಿ.
ಅವ್ರು ಸ್ಪಂದನೆ ಇಲ್ಲ ಮಾಡಿ, ರೆಸಲ್ಯೂಷನ್ ಮಾಡಿ. ನೀವು ರೆಸಲ್ಯೂಷನ್ ಮಾಡಿ ಸರ್, ಅದನ್ನ ಸ್ಪಂದನೆ ಇಲ್ಲದ ಮೇಲೆ ಯಾಕೆ?
ಹಾ, ಈಗ ಅವ್ರಿಗೆ ಇಷ್ಟ ಆಸಕ್ತಿ ಇಲ್ದವ್ರು ಬ- ಬಂದೇನಾಗಬೇಕಾಯ್ತು ಇಲ್ಲಿ? ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ನಾವು ಜನಗಳ ಕೈಲಿ ಏನು ಮ- ಮಕ್ಕು ಉಗಿಸ್ಕೊಳ್ಳೋಣ?
ಈಗ
ಸರ್, ನೀವು ಇದ್ರಲ್ಲಿ ಅರ್ಧ ಭಾಗ ಇಂಜಿನಿಯರ್ ಪೂರ್ತಿ ಪಾರ್ಟ್ ಆಫ್ ವರ್ಕ್ ಅವ್ರದೇ ಇರೋದು.
ಅವ್ರದ್ದು ಪಾರ್ಟ್ ಆಫ್ ವರ್ಕ್ ಅವ್ರದ್ದೇ ಇರೋದು.
ಒಂದು ಎರಡು ವರ್ಷದಿಂದ ಆಕ್ಷನ್ ಪ್ಲಾನ್ ಮಾಡಿಲ್ಲ, ಟೆಂಡರ್ ಮಾಡಿಲ್ಲ ಅಂತಂದ್ರೆ ಈ ಹೊಸ ಬಜೆಟ್ ಮಾಡ್ಕೊಂಡ್ರೆ ಅದಕ್ಕೆ ಅರ್ಥ ಇಲ್ಲ.
ಅರ್ಥ ಆಗುತ್ತಾ?
ಯಾಕೆ ಮಾಡ್ತೀರಾ ಸುಮ್ಮನೆ?
ಸುಮ್ಮನೆ ನಗೆ ಆಗುತ್ತೆ.
ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇಲ್ಲಿ ಉಳಿಯೋ ಜನ
ಬೇರೆಯವ್ರನ್ನ ಕರ್ಕೊಂಡ್ಬಂದ್ ಮಾಡಿ.
ದಯವಿಟ್ಟು ಇಲ್ಲ ಅವ್ರಿಗೆ ನೀವು ನೋಡಿ, ಅವ್ರು ಫೋನ್ ಎತ್ತಿ ಮಾತಾಡೋಕ್ಕೂ ಶಕ್ತಿ ಇಲ್ಲ.
ಆಗ್ಬೇಕು. ಈಗ ಮಾಡಿದ್ರೆ ತಾನೇ ಅನುದಾನ ಬರೋದು, ಮಾಡಿದ್ರೆ ಇಲ್ಲ ಬರೋದು ಅನುದಾನ.
ಮೂಲಭೂತ ಸೌಕರ್ಯ ಚರಂಡಿ, ನೀರು ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಒಂದು ಕರೆಂಟ್, ಒಂದು ಲೈಟ್ ಕಟ್ಸಕ್ ಕಷ್ಟ ಆಗೈತೆ ನಮ್ಗೆ. ದಯವಿಟ್ಟು ಇಂಜಿನಿಯರ್ ಬರಲ್ಲ ಅಂತಂದ್ರೆ ಈಗ ಒಂದು ಆರ್ಡರ್ ಮಾಡಿ ಅವ್ರನ್ನ ಯಾವ್ದಾದ್ರು
ಏನ್ ಕೇಳ್ತಾರೇನ್ರಿ? ಬರಲ್ಲ, ಬ- ಬ- ಬರ್ತೀರಾ ಬರಲ್ಲ ಅಂತ ಕೇಳ್ತಾ ಕೂತ್ಕೊಂತಾರೇನ್ರಿ ಮರ್ತವೆ? ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಬೇಡ. ಹಾಗೆ ಇವಾಗ ಹೇಳ್ರಿ, ಪಿ ಡಿ ಅವ್ರಿಗೆ ಫೋನ್ ಮಾಡ್ರಿ, ಈಗ ಸಭೆಗೆ ಬಂದಿಲ್ಲ ಅಂತ ಮಾಡಿ.
ಆಯ್ತು, ಇವಾಗ ಫೋನ್ ಮಾಡಿ.
ಹಾ, ಮಾಡಿ ಪಿ ಡಿ ಅವ್ರಿಗೆ ನಮ್ಮನ್ನ ಬದಲಾವಣೆ ಮಾಡ್ಕೊಡಿ ಅಂತ ಹೇಳ್ರಿ.
ಪಿ ಡಿ ಅವ್ರಿಗೆ
ಪಿ ಡಿ ಅವ್ರಿಗೆ ಮಾಡಿ.
ಪಿ ಡಿ ಅವ್ರಿಗೆ ಸದಸ್ಯರೆಲ್ಲ ಕೇಳ್ತಾರೆ ಅಂತ ಹೇಳ್ರಿ.
ಪಿ ಡಿ ಅವ್ರಿಗೆ ಮಾಡಿ ಹೇಳ್ರಿ. ಕೇಳ್ತಿದ್ದಾರೆ ಅಂತ ಯಾವ ಈಗ ಆಡಳಿತಕ್ಕೆ ಸ್ಪಂದಿಸ್ತಾ ಇಲ್ಲ ಅವರು.
ಮೀಟಿಂಗ್ ಬಂದಿಲ್ಲ ಅದು ಏನು
ಯಾವ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಸ್ಪಂದಿಸ್ತಿಲ್ಲ, ಸದಸ್ಯರುಗಳಿಗೆ ಸ್ಪಂದಿಸ್ತಿಲ್ಲ ಅಂತ ಹೇಳಿ ನಮಗೆ ಬೇರೆಯವ್ರನ್ನ ಹಾಕೊಡಿ ಅಂತ ಹೇಳಿ.
ಏನಾದ್ರೂ ಕೇಳಿದ್ರೆ ಒಂದು ಉತ್ತರ ಹೇಳ್ತೀರಾ ಸರ್ ನೀವು, ಇಲ್ಲ ಅನ್ನಲ್ಲ. ಇವಾಗ ಅಂಗಡಿ ಅಲ್ಲಿಗೆ ಮಾಡ್ತಾ ಇದ್ದೀವಿ, ಹೋಗ್ತಾ ಇದೆ.
ನಡ್ರಿ ಹೋಗೋಣ, ನಿಯೋಗ ಅಂತಂದ್ರೆ ಅದಕ್ಕೂ ರೆಡಿ ಅದಕ್ಕೂ ರೆಡಿ ಇಲ್ಲ, ಅದಕ್ಕೂ ಬರಲ್ಲ, ಮಾತಾಡ್ತೀರಾ, ಸುಮ್ಮನೆ ಆಗ್ತೀರಾ.
ಎಲ್ಲ ಏನಾದ್ರು ಕೇಳಿದ್ರೆ ಏನಾದ್ರು ಉತ್ತರ ಕೊಡ್ಲೇಬೇಕಿರಲ್ಲ.
ಏನು ಈ ಮತ್ತೆ?
ಸುಮ್ಕೆ ನೀನೇನು ಏನು ಕೆಲ್ಸಕ್ಕೆ ಹೋಗಕ್ ಹೋದ್ಯಾ? ಅವ್ರು ಮಾಡ್ತಾರೆ ಅಧಿಕಾರಿಗಳು ಬೇಡ ಚೇಂಜ್ ಮಾಡಿ.
ಅಯ್ಯೋ.
ಯಾರು ಬರಲ್ಲ, ಬೇಕಾದ್ರೆ
ಈಗ ಅವ್ರ ಒಬ್ಬರದೇ ಕೆಲಸ ಇಲ್ಲಪ್ಪ, ನಮ್ದು ಕೆಲಸ ಇರುತ್ತೆ.
ಎಷ್ಟು ದಿವಸದಿಂದ ಹೇಳ್ತಾರೆ ಈ ಮಾತು?
ನಮ್ದು ಇರುತ್ತೆ.
ಸುಮ್ಕಿರ್ತಾ ಹೇಳ ಯಾರಿಗೋ ಹೋದ್ರೆ ನೀನೇನು ಕಮಿಷನ್ ಹೋಗ್ತೀಯಾ? ಕೇಳ್ತಾರೆ ಸುಮ್ ಕೂತ್ಕೊ.
ಬಜೆಟ್ನ ಬಜೆಟ್ ಮೀಟಿಂಗ್ ಮಾಡಬೇಡಿ.
ಯಾಕೆ ಮರ್ಯಾದೆ ಕಳ್ಕೊಂತೀರಾ?
ಬಂದಿದೀವಲ್ಲ ನಾವು?
ಮಾಡಬೇಡಿ.
ನಾವು ಬಂದಿದೀವಲ್ಲ.
ಇಂಜಿನಿಯರ್
ಹಂಗಲ್ಲ, ಹೋಗಕ್ ಹೋದ್ರೆ ಕಮಿಷನ್
ಊರ್ ದಯವಿಟ್ಟು ಇಂಜಿನಿಯರ್ ಬಂದ್ಮೇಲೆ ಮೀಟಿಂಗ್ ಮಾಡಿ ಸರ್.
ಕೆಲಸ ಮಾಡೋದು ದೇವಸ್ಥಾನದ ಸುಮ್ನೆ. ಅದ್ರ ಕಮಿಷನ್ ಇದ್ರೆ ಇನ್ನ ಮರ್ಯಾದೆ
ಸುಮ್ನೆ ಯಾಕೆ ಕಣ್ಣು
ಜನಗಳು ಜನ- ಚುನಾಯಿತ ಪ್ರತಿನಿಧಿಗಳ ವಾರ್ಡ್ ವಾರ್ಡ್ಗಳು ಕೆಲಸ ಆಗಿಲ್ಲ.
ಊರಿಗೆ ಹೋದ್ರೆ ಇಲ್ಲಿ ನಾವು ನೋಡು.
ಮತ್ತೆ ಅಧಿಕಾರಿಗಳಿಗೆ ಹೇಳ್ಬೇಕು.
ಮಾಡ್ತಾರೆ ಬಿಡ್ರಿ.
ಹಾ,
ಆತನು ಜನಪ್ರತಿನಿಧಿ ಆಗಿರ್ತಾನೆ.
ಆ ಹೋದ್ರೆ ನೀವು ಅಪ್ಲೋಡ್ ಮಾಡ್ತಾರೆ, ಫಸ್ಟ್ ಆಫ್ ಆಲ್ ಲೆಕ್ಕ ನೋಡಿದ್ರೆ. ದುಡ್ಡಿಟ್ಕೊಂಡು ಬೇರೆ ಬಿಡಿ. ಇನ್ನೊಂದು ಇನ್ನೊಬ್ರು ನೀವು ಅಧಿಕಾರ ಕೊಟ್ಟರೆ ಲೆಕ್ಕಾಚಾರ ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಸರ್, ಹೇಳ್ಬೇಕಂದ್ರೆ ಹೋದ್ಸಲಿ ಅದೇನೇನೋ ಇದ್ ಮಾಡಿದ್ವಿ ನಾವು, ಅದು ಆರ್ಚ್ ಹಾಕಿಸ್ತೀವಿ, ಮತ್ತೆ ಅದು
ಎಷ್ಟು ಲಕ್ಷ ಐತೆ ಕೊಡ್ರಮ್ಮ ಇಲ್ಲಿ ಅಕೌಂಟ್ ಯಾರಮ್ಮ?
ಅದೆಲ್ಲ ಯಾವ್ದು ಆಗಿದೆ ಎಲ್ಲ.
ಮೇಡಮರೇ, ಎಷ್ಟಿದೆ ದುಡ್ಡು?
ಮೇಡಮ್ ಅದು ಈಗ ಬಂತು.
ಫೋನ್ ಮಾಡಿದ್ರು ಸರ್, ನಾವು ಫೋನ್ ಎತ್ತಿಲ್ಲ, ಗೊತ್ತಿಲ್ಲ ಸರ್. ಓಕೆ ಸರ್, ಆಯ್ತು.
ತುಮಕೂರು ಗ್ರೂಪ್ ಮೆಸೇಜ್ ಹಾಕಿದಾರ? ತುಮಕೂರು ಗ್ರೂಪ್ ಮೀಟಿಂಗ್ ಮೆಸೇಜ್ ಹಾಕಿದಾರ? ಸ್ವಲ್ಪ ತುಮಕೂರು ಗ್ರೂಪ್ ಮೀಟಿಂಗ್.
ಕಾರಣ ಬೇಡ, ಅವರು ಇಲ್ಲಿ ಸ್ಪಂದಿಸ್ತಾ ಇಲ್ಲ, ನಮಗ್ ಬೇಡ, ನಮಗೆ ಬೇರೆಯವ್ರನ್ನ ಹಾಕೊಡಿ ಅಂತ ಹೇಳಿ ಅಂತ ಹೇಳಿದ್ದು.
ಇಲ್ಲಿ ಬಂದಾಗ ಏನಂತ?
ಯಾರಿಗೆ ಯಾರಿಗೆ ಹೇಳ್ತೀರಾ? ಬೇಡ, ಪಿ ಡಿ ಅವ್ರಿಗೆ ಯಾಕೆ ಬರ್ತಾರೆ?
ಏನಾಗಿದೆ ಅಂತಂದ್ರೆ ನಾವು ಅದನ್ನ
ಪಿ ಡಿ ಅವ್ರಿಗೆ ಯಾಕೆ ಬರ್ತಾರೆ?
ಇಪ್ಪತ್ತು ಲಕ್ಷ.
ಬರೀ ಬಜೆಟ್ ಮೀಟಿಂಗ್ ಅಲ್ಲ, ಯಾಕೆ ಯಾವ್ದಕ್ಕೂ ಸ್ಪಂದಿಸ್ತಾ ಇಲ್ಲ, ಅವ್ರಿಗೆ ಇಲ್ಲಿ ಬರೋದಕ್ಕೆ ಆಸಕ್ತಿ ಇಲ್ಲ ಅಂತ ಹೇಳಿ.
ಇವ್ರಿಗೆ ಹೇಳಿ ಫೋನ್ ಮಾಡಕ್ಕೆ.
ಮತ್ತೆ ಫೋನ್ ಮಾಡ್ಬಿಟ್ಟು ಹೇಳಿ.
ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿ ಮಾಡ್ಬೇಕು ಅಂತ. ಈಗ ಅಲ್ಲಿಲ್ಲ ಅವ್ರನ್ನ ನಾವ್ ಯಾರು ಕೇಳ್ಬೇಕು? ನಿಮ್ಮನ್ನೇ ಕೇಳ್ಬೇಕು.
ಒಂದು ನಿಮಿಷ ಮೇಡಮ್, ಪೀಡಿ ಮಾಡಿ.
ನಾನು
ಇದು ಇಂಜಿನಿಯರ್ ಇಂಜಿನಿಯರು ಸರ್, ಇಲ್ಲಿ ವೀಕ್ಲಿ ತ್ರೀ ಡೇಸ್ ಬರಬೇಕು ಅಂತ ಹೇಳಿದ್ರಲ್ಲ ಸರ್, ಇವರು ಅಟೆಂಡ್ ಆಗಿರೋದೇ ಇಲ್ಲ. ಇಲ್ಲಿ ಯಾವ ಕೆಲಸನೂ ಆಗ್ತಿಲ್ಲ ಸರ್, ಎಲ್ಲ ಪೆಂಡಿಂಗ್ ಬಿದ್ದಿದೆ ಕೆಲಸಗಳು, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ.
ಫುಲ್ ಇನ್ಚಾರ್ಜ್ ಇಲ್ಲೇ ಹಾಕೊಟ್ರೆ ನಾನು ಕಳಿಸ್ರಿ ಅಂದ್ರೆ ಬೇರೆ ಕಡೆಗೆ.
ಸರ್, ಫುಲ್ ವರ್ಕಿಗೆ ಇಲ್ಲೇ ಹಾಕಿ, ಇಲ್ಲಾಂದ್ರೆ ಬೇರೆ ಯಾರು ಹಾಕಿ ಸರ್ ಇಂಜಿನಿಯರ್.
ಬಜೆಟ್ ಮೀಟಿಂಗ್
ಹಾಂ.
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಬೇರೆ ಕೊಟ್ಬಿಡಿ ಅಂತ
ಸರ್, ಅವ್ರಿಗೆ ಹುಳಿಯಾರ ಕೆಲಸ ಮಾಡೋ ಇಂಟ್ರೆಸ್ಟ್ ಇಲ್ಲ. ಯಾವ ಎಲ್ಲ ಪೆಂಡಿಂಗ್ ಸರ್. ಏನ್ ಕೆಲಸನೂ ಕೆಲಸ ಯಾವ ಪ್ರೋಗ್ರೆಸ್ ಆಗ್ತಾ ಇಲ್ಲ. ಏನ್ ನೋಡಿದ್ರು ಇಂಜಿನಿಯರ್ ಸಮಸ್ಯೆ ಆಗಿದೆ. ಎಲ್ಲ ವಾರದಲ್ಲಿ ಮೂರು ದಿವಸ ಬರ್ತಾರೆ ಅಂದ್ರೆ ಒಂದ್ ದಿವಸನೂ ಇರಲ್ಲ. ಯಾವ ಕೆಲಸಗಳೆಲ್ಲ ಪೆಂಡಿಂಗ್ ಇರೋದು, ಏನ್ ಕೆಲಸನೂ ಆಗ್ತಾ ಇಲ್ಲ ಸರ್ ಇಂಜಿನಿಯರ್ ಕಡೆಯಿಂದ. ವೀಕ್ಲಿ ತ್ರೀ ಡೇಸ್ ಇಲ್ಲಿ, ತ್ರೀ ಡೇಸ್ ಅಲ್ಲಿ ಅಂತಂದ್ರೆ ಯಾವ ತ್ರೀ ಡೇಸ್ ಮಂಗಳವಾರ ಗುರುವಾರ ಶನಿವಾರ ಬರಬೇಕು ಅಂತ ಹೇಳಿದ್ರೆ ಇವತ್ತು ಮಂಗಳವಾರ ಮೀಟಿಂಗ್ ಇದೆ, ಆದ್ರೂ ಬಂದಿಲ್ಲ ಆದ್ರೂ ಬಂದಿಲ್ಲ ಸರ್ ಅವರು. ಯಾವಾಗ ಬಂದ್ರು ಸಿಗಲ್ಲ, ಎಲ್ಲ ಪೆಂಡಿಂಗ್ ಇದೆ ಕೆಲಸಗಳು.
ಯಾರು ಫೋನ್ ಎತ್ತಲ್ಲ.
ಹೇಳಿ ಸರ್, ಹೇಳಿದ್ರು ಬಂದಿಲ್ಲ ಸರ್, ರೆಸ್ಪಾನ್ಸ್ ಮಾಡಲ್ಲ. ಯಾರು ಒಂದ್ಸಲ ಫೋನ್ ಮಾಡಿದ್ರು ಎತ್ತದೇ ಇಲ್ಲ ಸರ್.
ನಿಮ್ಮ ಇಂಜಿನಿಯರ್ ಫೋನ್ ಯಾರಾಗುತ್ತಲ್ಲ, ಟೆನ್ ತರ್ಟಿಗೆ ಯಾರಾಗುತ್ತೆ ಫೋನ್, ಫೈವ್ ತರ್ಟಿಗೆ ಆಗ್ಬೋದು.
ಇಲ್ಲ ಆನ್ಸರ್ ಮಾಡ್ಯಾರ ಸರ್. ಅಲ್ಲಿ ಚಿಕ್ಕನಹಳ್ಳಿ ಇಲ್ಲಲ್ವಾ ಸರ್, ಮೇನ್ ಡ್ಯೂಟಿ ಅವ್ರದ್ದು ಇಲ್ಲಿ ಬರ್ಬೇಕಲ್ವಾ ಸರ್ ಈ ಮೆಮೊಗೆ? ಸರ್ ಎಷ್ಟೊತ್ತಿಗೆ ಬರ್ತಾರಂತೆ?
ಬೇಡ, ಬರೋದೇ ಬೇಡ ಬಿಡಿ.
ಸರ್ ಎಮರ್ಜೆನ್ಸಿ ಸರಿ ಸರ್. ಅಧ್ಯಕ್ಷರು ಮಾಡಿ ಪಿಕ್ ಮಾಡಿಲ್ಲ ಸರ್.
ಅಡ್ಜಸ್ಟ್ ಆಗಲ್ಲ ಅಂದ್ರೆ ಅವ್ರು ಕಳಿಸ್ಕೊಡ್ಬೇಕಷ್ಟೇ. ನಮ್ಗೆ ಅಡ್ಜಸ್ಟ್ ಆಗಲ್ಲ, ಡ್ಯೂಟಿ ಮಾಡಿರ್ಬೇಕು. ನಾವ್ ಇನ್ನೊಬ್ರು ಕಾಯಕ್ಕಾಗಲ್ಲ.
ಅಕ್ಕ, ಹೋದ್ ಸತಿದ್ದು ದುಡ್ಡಿರೋದ್ನ ಎಷ್ಟಿದೆ ಅದು ಫಸ್ಟ್ ಲೆಕ್ಕ ಕೊಡಿ. ಕೊಡ್ತೀವಿ ಅದು ಏಳು ಜನ ಇದ್ರೆ ನೀವು ಕೊಟ್ಟಿದ್ದಕ್ಕೆ
ಕೊಟ್ಟಿರೋದು ಅದು
ಲಾಸ್ಟ್ ಟೈಮ್ ಇರೋ ದುಡ್ಡು ಏನೇನ್ ವಿನಿಯೋಗ ಆಯ್ತು ಅನ್ನೋದು ಬೇಕಲ್ವಾ?
ಹೌದು ಸರ್.
ಇಲ್ಲ, ಉಳಿದಿತ್ತೋ ಇಲ್ವೋ ಏನಾರ ಇಲ್ಲ, ಏನಾರ
ಬರೇ ಬೋರು ಏನು
ಇಂಜಿನಿಯರ್ ಬರ್ತೀನಿ ಅಂತ ಹೇಳಿದ್ರಲ್ಲ.
ಇಲ್ಲ, ಇಲ್ಲ ಏನಾರ ತೆಗ್ದು ಅದು ಕೊಡ್ಬೇಕು, ಏನಾರ ನಿಂತವಲ್ಲ ಅವನ್ನ ತಿಳಿಸಿ.
ಇಂಜಿನಿಯರ್ ಬರ್ತೀನಿ ಅಂತ ಹೇಳಿದ್ದಾರೆ ಸರ್.
ಆಯ್ತು, ಬಂದಾಗ
ಅರ್ಧ ನಮ್ಗೆ ಕೊಡ್ತಾರೆ ಅಮೌಂಟ್ ಇಂದು.
ಅದು ಕೊಡ್ತಾರೆ.
ಕೊಡಕ್ಕೆ ಹೇಳಿ ಸರ್ ಇಲ್ಲಿ.
ಎಷ್ಟು ಜನ ಅಂತ ಕೊಡ್ತಾರೆ ಸರ್.
ಮಾಡಿದ್ವಲ್ಲ, ಅವ್ ಯಾಕೆ ಬಂದು ನೀವು ತಗೊಂಡಿಲ್ಲ ಅಂತ ನಾವು ಕೇಳ್ಬೇಕು. ದುಡ್ಡು ಇರ್ಲಿಲ್ವೋ ಏನಿರ್ಲಿಲ್ಲ ಅಂತ.
ಸರ್, ಈಗ ಆಕ್ಷನ್ ಪ್ಲಾನ್, ಈಗ ಮೀಟಿಂಗ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಬಜೆಟ್ ಅಲ್ಲಿ ಏನು ಅದನ್ನೆಲ್ಲ ಆಕ್ಷನ್ ಪ್ಲಾನ್ ಮಾಡೋಣ.
ಆಯ್ತು, ಆ
ಆಕ್ಷನ್ ಪ್ಲಾನ್ ಮಾಡ್ಬಿಟ್ಟು ಡಿ ಸಿ ತಗೊಂಡು ಇಮಿಡಿಯೇಟ್ ಕೆಲಸ ಟೆಂಡರ್ ಕರೆಯೋಣ, ಅದನ್ನ ಮಾಡೋಣ. ಈಗ ಮೊದಲನೇ ಸಬ್ಜೆಕ್ಟ್ ಮಾಡೋಣ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆಸ್ತಿ ತೆರಿಗೆ ಮತ್ತು ನೀರಿನ ಶುಲ್ಕ ಪರಿಷ್ಕರಣೆ ಮಾಡುವ ಚರ್ಚಿಸತಕ್ಕ ವಿಷಯ ಸರ್. ಸರ್ಕಾರದ ಅಂದ್ರೆ ನಮ್ಮ ನಿರ್ದೇಶಕರು ಸುತ್ತೋಲೆ ಸಂಖ್ಯೆ ಎಪ್ಪತ್ತೆರಡು ಒಂದು ಒಂಬತ್ತು ಎರಡು ಏಳು ಒಂದು ಡಿ ಎಂ ಎ ಸುತ್ತೋಲೆನಾ?
ಎಲ್ಲಿ ಸರ್ ಅದು?
ಸುತ್ತೋಲೆ ಬಂದಿಲ್ಲ ಬಿಡ್ರಿ, ಅವ್ರು ಓದ್ತಾ ಇದ್ದಾರೆ, ಕೇಳಿದ್ರೆ.